Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈಗ ಇಲ್ಲಿ ನಿಮ್ಮ ಕರೆಯನ್ನು ಕೇಳಲಾಗಿದೆ. ಕೊನೆಗೂ ಆ ದಿನ ಈಗ ಬಂದಿದೆ. ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ನೀವೀಗ ಉತ್ತಮರಿಗಿಂತ ಉತ್ತಮ ಪುರುಷರಾಗುತ್ತಿದ್ದೀರಾ. ಇಂದಿನ ಪ್ರಶ್ನೆಯಾಗಿದೆ, ಸೋಲು ಮತ್ತು ಗೆಲುವಿಗೆ ಸಂಬಂಧಪಟ್ಟಂತಹ ಅಂತಹ ಯಾವೊಂದು ಭ್ರಷ್ಟ ಕರ್ಮ ಇದೆ, ಆ ಕರ್ಮ ಮನುಷ್ಯರನ್ನು ದುಃಖಿಯನ್ನಾಗಿ ಮಾಡುತ್ತದೆ. ಉತ್ತರ: ಜೂಜಾಟವನ್ನು ಆಡುವುದು. ಬಹಳಷ್ಟು ಜನ ಮನುಷ್ಯರಿಗೆ ಜೂಜನ್ನು ಆಡುವಂತಹ ಅಭ್ಯಾಸ ಇರುತ್ತದೆ. ಜೂಜನ್ನು ಆಡುವುದು ಭ್ರಷ್ಟ ಕರ್ಮ ಆಗಿದೆ. ಏಕೆಂದರೆ ಜೂಜಾಟದಲ್ಲಿ ಸೋತಾಗ ದುಃಖಿಗಳಾಗುತ್ತಾರೆ, ಗೆದ್ದರೆ ಖುಷಿ ಪಡುತ್ತಾರೆ. ಈಗ ಮಕ್ಕಳಿಗೆ ಪರಮಾತ್ಮ ತಂದೆ ಆಜ್ಞೆಯನ್ನು ನೀಡಿದ್ದಾರೆ, ಮಕ್ಕಳೇ ದೈವೀ ಕರ್ಮವನ್ನು ಮಾಡಿ, ನಿಮ್ಮ ಸಮಯ ವ್ಯರ್ಥ ಆಗುವಂತಹ ಯಾವ ಕರ್ಮವನ್ನೂ ಮಾಡಬೇಡಿ. ಸದಾ ಬೇಹದ್ದಿನ ವಿಜಯವನ್ನು ಪಡೆದುಕೊಳ್ಳುವಂತಹ ಪುರುಷಾರ್ಥವನ್ನು ಮಾಡಿ. ಇಂದಿನ ಗೀತೆಯಾಗಿದೆ, ಕೊನೆಗೂ ಆ ದಿನ ಇಂದು ಬಂತು. Omshanti, ಡಬ್ಬಲ್ Omshanti. ಈಗ ಮಕ್ಕಳಾದ ನೀವು ಕೂಡ Omshanti ಎಂದು ಹೇಳಬೇಕು. ಇಲ್ಲಿ ಪುನಃ ಡಬ್ಬಲ್ Omshanti ಎಂದು ಹೇಳಲಾಗುತ್ತದೆ. ಸರ್ವಶ್ರೇಷ್ಠ ಆತ್ಮ ಆದಂತಹ ಪರಮಾತ್ಮ ಶಿವ ತಂದೆ ಒಂದನೆಯದಾಗಿ Omshanti ಎಂದು ಹೇಳುತ್ತಾರೆ. ನಂತರ ಎರಡನೆಯದಾಗಿ ಈ ಬ್ರಹ್ಮ ತಂದೆ Omshanti ಎಂದು ಹೇಳುತ್ತಾರೆ. ನಂತರ ಮಕ್ಕಳಾದ ನೀವು ಕೂಡ ಹೇಳುತ್ತೀರಾ, ಆತ್ಮನಾದ ನಾನು ಶಾಂತ ಸ್ವರೂಪ ಆತ್ಮನಾಗಿದ್ದೇನೆ ಮತ್ತು ಆತ್ಮನಾದ ನಾನು ಶಾಂತಿ ದೇಶದ ನಿವಾಸಿಯಾಗಿದ್ದೇನೆ. ಈ ಸ್ಥೂಲ ದೇಶದಲ್ಲಿ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಆತ್ಮನಾದ ನಾನು ಬಂದಿದ್ದೇನೆ. ಈ ಎಲ್ಲಾ ಮಾತನ್ನು ಜಗತ್ತಿನಲ್ಲಿರುವ ಆತ್ಮರು ಮರೆತು ಬಿಟ್ಟಿದ್ದಾರೆ. ಅಂದ ಮೇಲೆ ಪುನಃ ಕೊನೆಗೂ ಆ ದಿನ ಅವಶ್ಯವಾಗಿ ಈಗ ಬಂದಿದೆ. ಈಗ ನಿಮ್ಮ ಕರೆಯನ್ನು ಕೇಳಲಾಗುತ್ತದೆ. ಯಾವ ಕರೆಯನ್ನು ಕೇಳಲಾಗುತ್ತದೆ? ಎಲ್ಲರೂ ಹೇಳುತ್ತಾರೆ, ಪರಮಾತ್ಮ ತಂದೆ ದುಃಖವನ್ನು ದೂರ ಮಾಡಿ ಸುಖವನ್ನು ನೀಡಿ ಎಂದು. ಪ್ರತಿಯೊಬ್ಬ ಮನುಷ್ಯರು ಸುಖ ಬೇಕು, ಶಾಂತಿ ಬೇಕು ಎಂದು ಬಯಸುತ್ತಾರೆ. ಪರಮಾತ್ಮ ತಂದೆ ಬಡವರ ಬಂಧು ಆಗಿದ್ದಾರೆ. ಈ ಸಮಯದಲ್ಲಿ ಭಾರತ ದೇಶ ಬಹಳಷ್ಟು ಬಡ ದೇಶ ಆಗಿದೆ. ಮಕ್ಕಳಿಗೆ ಗೊತ್ತಿದೆ, ನಾವು ಸಂಪೂರ್ಣ ಶ್ರೀಮಂತರಾಗಿದ್ದೆವು. ನಾವು ಶ್ರೀಮಂತರಾಗಿದ್ದೆವು ಅನ್ನುವುದು ಕೂಡ ಬ್ರಾಹ್ಮಣ ಮಕ್ಕಳಾದ ನಿಮಗೆ ಮಾತ್ರ ಗೊತ್ತಿದೆ. ಇನ್ನು ಉಳಿದ ಎಲ್ಲಾ ಆತ್ಮರು ಕಾಡಿನಲ್ಲಿ ಇದ್ದಾರೆ. ಮಕ್ಕಳಾದ ನೀವು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನಿಶ್ಚಯ ಬುದ್ಧಿವುಳ್ಳವರಾಗಿದ್ದೀರಾ. ನಿಮಗೆ ಗೊತ್ತಿದೆ, ಇಲ್ಲಿ ಶ್ರೀ ಶ್ರೀ ಅಂದರೆ ಸರ್ವಶ್ರೇಷ್ಠ ತಂದೆ ಇದ್ದಾರೆ. ಆ ಸರ್ವಶ್ರೇಷ್ಠ ತಂದೆಯ ಮತ ಕೂಡ ಸರ್ವಶ್ರೇಷ್ಠ ಆಗಿದೆ.
ಭಗವಾನ್ ವಾಚಾಗಿದೆ. ಮನುಷ್ಯರು ರಾಮ ರಾಮ ಎಂದು ಜಪವನ್ನು ಮಾಡುತ್ತಿರುತ್ತಾರೆ. ಹೇಗೆ ವಾದ್ಯಗಳು ಮೊಳಗುತ್ತದೆಯೋ ಅದೇ ರೀತಿ ಇಡೀ ದಿನ ರಾಮ ರಾಮ ಎಂದು ಜಪವನ್ನು ಮಾಡುತ್ತಿರುತ್ತಾರೆ. ರಾಮ ಅಂತೂ ತ್ರೇತಾಯುಗದ ರಾಜ ಆಗಿದ್ದರು. ಅಂದ ಮೇಲೆ ರಾಮನ ಮಹಿಮೆ ಸರ್ವಶ್ರೇಷ್ಠ ಆಗಿತ್ತೇನು? ರಾಮ ಹದಿನಾಲ್ಕು ಕಲೆ ಉಳ್ಳವರಾಗಿದ್ದರು. ರಾಮನ ಜೀವನದಲ್ಲಿ ಎರಡು ಕಲೆ ಕಡಿಮೆ ಇತ್ತು. ಆದ್ದರಿಂದ ರಾಮನಂತಹ ರಾಜ, ರಾಮನಂತಹ ಪ್ರಜೆ ಎಂದು ಗಾಯನವನ್ನು ಮಾಡುತ್ತಾರೆ. ನೀವೆಲ್ಲರೂ ಕೂಡ ಶ್ರೀಮಂತರಾಗುತ್ತೀರಾ. ರಾಮನಿಗಿಂತ ಹೆಚ್ಚು ಶ್ರೀಮಂತರು ಅಂದರೆ ಲಕ್ಷ್ಮೀನಾರಾಯಣರಾಗಿದ್ದಾರೆ. ಲಕ್ಷ್ಮೀನಾರಾಯಣರು ರಾಮನಿಗಿಂತ ಅಧಿಕ ಶ್ರೀಮಂತರಾಗಿದ್ದಾರೆ. ರಾಜನಿಗೆ ಅನ್ನದಾತ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ದಾತ ಆಗಿದ್ದಾರೆ. ಪರಮಾತ್ಮ ತಂದೆ ಎಲ್ಲವನ್ನೂ ಕೂಡ ನೀಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಸತ್ಯಯುಗದಲ್ಲಿ ಅಪ್ರಾಪ್ತ ಅನ್ನುವ ಯಾವ ವಸ್ತುವೂ ಇರುವುದಿಲ್ಲ. ಸತ್ಯಯುಗದಲ್ಲಿ ಯಾವ ವಸ್ತುವಿನ ಪ್ರಾಪ್ತಿಗೋಸ್ಕರವೂ ಕಷ್ಟವನ್ನು ಪಡುವ ಅವಶ್ಯಕತೆ ಇಲ್ಲ. ಸತ್ಯಯುಗದಲ್ಲಿ ಪಾಪದ ಹೆಸರೂ ಚಿಹ್ನೆ ಕೂಡ ಇರುವುದಿಲ್ಲ. ಅರ್ಧ ಕಲ್ಪದವರೆಗೂ ದೈವಿ ರಾಜ್ಯ ಇರುತ್ತದೆ. ನಂತರ ಅರ್ಧ ಕಲ್ಪದವರೆಗೂ ಅಸುರಿ ರಾಜ್ಯ ಇರುತ್ತದೆ. ಅಸುರರು ಅಂದರೆ ಯಾರಲ್ಲಿ ದೇಹಾಭಿಮಾನ ಇದೆಯೋ ಅವರಿಗೆ ಅಸುರರು ಎಂದು ಕರೆಯಲಾಗುತ್ತದೆ. ಯಾರಲ್ಲಿ ಪಂಚವಿಕಾರ ಇದೆಯೋ ಅವರಿಗೆ ಅಸುರರು ಎಂದು ಕರೆಯಲಾಗುತ್ತದೆ. ನೀವೀಗ ಅಂಬಿಗನ ಬಳಿ ಬಂದಿದ್ದೀರಾ ಅಥವಾ ತೋಟದ ಮಾಲೀಕಾದಂತಹ ಪರಮಾತ್ಮ ತಂದೆಯ ಬಳಿ ಬಂದಿದ್ದೀರಾ? ನಿಮಗೆ ಗೊತ್ತಿದೆ, ನಾವು ಡೈರೆಕ್ಟ್ ಆಗಿ ಪರಮಾತ್ಮ ತಂದೆಯ ಬಳಿ ಕುಳಿತಿದ್ದೇವೆ. ಮಕ್ಕಳಾದ ನೀವು ಇಲ್ಲಿ ಕುಳಿತಿರುವಾಗಲೇ ತಂದೆಯನ್ನು ಮರೆತು ಬಿಡುತ್ತೀರಾ. ತಂದೆ ಯಾವ ಆಜ್ಞೆಯನ್ನು ನೀಡಿದ್ದಾರೋ ಆ ಆಜ್ಞೆಯನ್ನು ಸ್ವೀಕಾರ ಮಾಡಬೇಕು. ನಮ್ಮನ್ನು ಸರ್ವಶ್ರೇಷ್ಠರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಮೊದಲನೆಯದಾಗಿ ನಮಗೆ ಶ್ರೀಮತವನ್ನು ನೀಡುತ್ತಾರೆ. ಅಂದ ಮೇಲೆ ನಾವು ತಂದೆಯ ಮತದಂತೆ ನಡೆಯಬೇಕು. ಆತ್ಮ ಅಭಿಮಾನಿಯಾಗಿ ಅನ್ನುವುದು ಪರಮಾತ್ಮ ತಂದೆಯ ಮೊದಲನೇ ಮತ ಆಗಿದೆ. ಆತ್ಮ ಅಭಿಮಾನಿಯಾಗಿ ಎಂದು ತಂದೆ ಮೊದಲನೆಯದಾಗಿ ಮತವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಆತ್ಮರಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ ಅನ್ನುವ ಮಾತನ್ನು ಪಕ್ಕಾ ರೂಪದಲ್ಲಿ ನೆನಪಿನಲ್ಲಿ ಇಟ್ಟುಕೊಳ್ಳಿ. ತಂದೆಯನ್ನು ನೆನಪು ಮಾಡಿದರೆ ನಿಮ್ಮ ನೌಕೆ ಪಾರಾಗುತ್ತದೆ. ಮಕ್ಕಳಿಗೆ ತಿಳಿಸಲಾಗಿದೆ, ನೀವೇ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತೀರಾ, ನೀವೇ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ. ಈ ಜಗತ್ತು ಪತಿತ ಜಗತ್ತಾಗಿದೆ, ದುಃಖಿ ಜಗತ್ತಾಗಿದೆ. ಸ್ವರ್ಗಕ್ಕೆ ಸುಖಧಾಮ ಎಂದು ಕರೆಯಲಾಗುತ್ತದೆ. ಮಕ್ಕಳಿಗೆ ಗೊತ್ತಿದೆ, ಶಿವ ತಂದೆ ಅಂದರೆ ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ನಾವು ಭಗವಂತ ತಂದೆಗೆ ವಿದ್ಯಾರ್ಥಿಗಳಾಗಿದ್ದೇವೆ. ಪರಮಾತ್ಮ ತಂದೆ ತಂದೆ ಕೂಡ ಆಗಿದ್ದಾರೆ, ಟೀಚರ್ ಕೂಡ ಆಗಿದ್ದಾರೆ. ಅಂದ ಮೇಲೆ ನಾವು ಚೆನ್ನಾಗಿ ಶಿಕ್ಷಣವನ್ನು ಕಲಿಯಬೇಕು.
ದೈವಿ ಕರ್ಮವನ್ನು ಮಾಡಬೇಕು. ನಾವೀಗ ಯಾವುದೇ ಪ್ರಕಾರದ ಭ್ರಷ್ಟ ಕರ್ಮವನ್ನು ಮಾಡಬಾರದು. ಜೂಜಾಡುವುದು ಭ್ರಷ್ಟ ಕರ್ಮ ಆಗಿದೆ. ಜೂಜಾಟ ಕೂಡ ಭ್ರಷ್ಟ ಕರ್ಮದಲ್ಲಿ ಬರುತ್ತದೆ. ಜೂಜಾಟದ ಮೂಲಕ ಒಬ್ಬರು ಇನ್ನೊಬ್ಬರಿಗೆ ದುಃಖವನ್ನು ನೀಡುತ್ತಾರೆ ತಾನೆ. ಜೂಜಾಟದಲ್ಲಿ ಸೋತರೆ ದುಃಖ ಆಗುತ್ತದೆ, ಜೂಜಾಟದಲ್ಲಿ ಗೆದ್ದವರಿಗೆ ಖುಷಿ ಆಗುತ್ತದೆ. ಈಗ ಮಕ್ಕಳಾದ ನೀವು ಮಾಯೆಯ ಮೂಲಕ ಬೇಹದ್ದಿನ ರೂಪದಲ್ಲಿ ಸೋತಿದ್ದೀರಾ. ಇದು ಬೇಹದ್ದಿನ ಸೋಲು ಮತ್ತು ಬೇಹದ್ದಿನ ಗೆಲುವಿನ ಆಟ ಆಗಿದೆ. ಪಂಚವಿಕಾರ ಅನ್ನುವ ರಾವಣನಿಗೆ ಸೋತರೆ ನಾವು ಸೋತಂತೆ ಅಂದ ಮೇಲೆ ಪಂಚವಿಕಾರ ಅನ್ನುವ ರಾವಣನ ಮೇಲೆ ವಿಜಯವನ್ನು ಪಡೆದುಕೊಳ್ಳಬೇಕು. ಮಾಯೆಗೆ ಸೋತರೆ ನಾವು ಸೋತಂತೆ. ಈಗ ಮಕ್ಕಳಾದ ನೀವು ವಿಜಯಿಗಳಾಗಲೇಬೇಕು. ಈಗ ಮಕ್ಕಳಾದ ನಿಮಗೆ ವಿಜಯ ಸಿಗುತ್ತದೆ. ಈಗ ನೀವು ಜೂಜಾಟ ಮುಂತಾದದ್ದನ್ನು ಬಿಟ್ಟು ಬಿಡಬೇಕು. ಅಂದರೆ ನೀವೀಗ ಜೂಜಾಟವನ್ನು ಆಡಬಾರದು. ಈಗ ಬೇಹದ್ದಿನ ವಿಜಯವನ್ನು ಪಡೆದುಕೊಳ್ಳುವ ಮಾತಿನ ಕಡೆ ಸಂಪೂರ್ಣ ಗಮನವನ್ನು ಕೊಡಬೇಕು. ಸಮಯವನ್ನು ವ್ಯರ್ಥವಾಗಿ ಕಳೆಯುವಂತಹ ಯಾವ ಕರ್ಮವನ್ನೂ ಕೂಡ ಮಾಡಬಾರದು. ನಿಮ್ಮ ಸಮಯ ವ್ಯರ್ಥ ಆಗುವಂತಹ ಯಾವ ಕಾರ್ಯವನ್ನೂ ಕೂಡ ನೀವು ಮಾಡಬಾರದು. ಬೇಹದ್ದಿನ ವಿಜಯವನ್ನು ಪಡೆದುಕೊಳ್ಳಲು ಪುರುಷಾರ್ಥವನ್ನು ಮಾಡಬೇಕು. ನಿಮ್ಮ ಮೂಲಕ ಪುರುಷಾರ್ಥವನ್ನು ಮಾಡಿಸುವಂತಹ ತಂದೆ ಸಮರ್ಥ ಆಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ಪರಮಾತ್ಮ ತಂದೆ ಈ ಮಾತಿನ ಬಗ್ಗೆ ಕೂಡ ತಿಳಿಸಿದ್ದಾರೆ. ಕೇವಲ ಪರಮಾತ್ಮ ತಂದೆ ಮಾತ್ರ ಸರ್ವಶಕ್ತಿವಂತ ಅಲ್ಲ, ರಾವಣ ಕೂಡ ಸರ್ವಶಕ್ತಿವಂತ ಆಗಿದ್ದಾನೆ. ಅರ್ಧ ಕಲ್ಪದವರೆಗೂ ರಾವಣ ರಾಜ್ಯ ನಡೆಯುತ್ತದೆ, ಅರ್ಧ ಕಲ್ಪದವರೆಗೂ ರಾಮರಾಜ್ಯ ನಡೆಯುತ್ತದೆ. ಈಗ ನೀವು ರಾವಣನ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಈಗ ಜಗತ್ತಿನ ಎಲ್ಲಾ ಹದ್ದಿನ ಮಾತನ್ನು ಬಿಟ್ಟು ಬೇಹದ್ದಿನಲ್ಲಿ ತೊಡಗಬೇಕು. ಅಂಬಿಗ ಆದಂತಹ ಪರಮಾತ್ಮ ತಂದೆ ಈಗ ಬಂದಿದ್ದಾರೆ. ಕೊನೆಗೂ ಆ ದಿನ ಈಗ ಬಂದಿದೆ. ನೀವೇನು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾ ಬಂದಿದ್ದೀರಾ. ಈಗ ಸರ್ವಶ್ರೇಷ್ಠ ತಂದೆ ನಿಮ್ಮ ಕರೆಯನ್ನು ಕೇಳುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ಅರ್ಧ ಕಲ್ಪದಿಂದ ಬಹಳಷ್ಟು ಪೆಟ್ಟನ್ನು ತಿಂದಿದ್ದೀರಾ, ಪತಿತರಾಗಿದ್ದೀರಾ. ಭಾರತ ದೇಶ ಪಾವನ ದೇಶ ಆಗಿದ್ದಾಗ ಶಿವಾಲಯ ಆಗಿತ್ತು. ನೀವು ಶಿವಾಲಯದಲ್ಲಿ ನಿವಾಸವನ್ನು ಮಾಡುತ್ತಿದ್ದೀರಿ. ಈಗ ನೀವು ವೇಶ್ಯಾಲಯದಲ್ಲಿ ಇದ್ದೀರಾ. ನೀವು ಶಿವಾಲಯದಲ್ಲಿ ಇರುವಂತಹ ದೇವತೆಗಳನ್ನು ಪೂಜೆ ಮಾಡುತ್ತೀರಾ. ಈ ಕಲಿಯುಗದಲ್ಲಿ ಅನೇಕ ಧರ್ಮದ ಗಲಾಟೆ ಬಹಳಷ್ಟು ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ಈ ಎಲ್ಲಾ ಧರ್ಮವನ್ನು ಸಮಾಪ್ತಿ ಮಾಡುತ್ತೇನೆ, ಎಲ್ಲರ ವಿನಾಶ ಆಗಲೇಬೇಕು. ಮತ್ತು ಧರ್ಮ ಸ್ಥಾಪಕರು ಎಂದೂ ವಿನಾಶದ ಕಾರ್ಯವನ್ನು ಮಾಡುವುದಿಲ್ಲ. ಸದ್ಗತಿಯನ್ನು ನೀಡುವಂತಹ ಗುರುಗಳೂ ಕೂಡ ಧರ್ಮಸ್ಥಾಪಕರಲ್ಲ.
ಸದ್ಗತಿ ಜ್ಞಾನದ ಮೂಲಕ ಪ್ರಾಪ್ತಿಯಾಗುತ್ತದೆ. ಜ್ಞಾನದ ಮೂಲಕ ಸದ್ಗತಿ ಸಿಗುತ್ತದೆ. ಸರ್ವರ ಸದ್ಗತಿದಾತ ಜ್ಞಾನದ ಸಾಗರ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಸರ್ವರ ಸದ್ಗತಿದಾತ ಆಗಿದ್ದಾರೆ ಅನ್ನುವ ಶಬ್ದವನ್ನು ಚೆನ್ನಾಗಿ ನೋಟ್ ಮಾಡಿಕೊಳ್ಳಿ. ಬಹಳಷ್ಟು ಜನ ಮಕ್ಕಳು ಇಂಥವರಿದ್ದಾರೆ. ಅವರು ಇಲ್ಲಿಗೆ ಬಂದು ಜ್ಞಾನವನ್ನು ಕೇಳಿ ಇಲ್ಲಿಂದ ಹೊರಗಡೆ ಹೋದ ತಕ್ಷಣ ಇಲ್ಲಿ ಏನು ಜ್ಞಾನದ ಮಾತನ್ನು ಕೇಳಿರುತ್ತಾರೋ ಆ ಜ್ಞಾನದ ಮಾತು ಇಲ್ಲೇ ಉಳಿದುಕೊಳ್ಳುತ್ತದೆ. ಹೇಗೆ ಗರ್ಭ ಜೈಲಿನಲ್ಲಿ ಆತ್ಮ ಪರಮಾತ್ಮ ತಂದೆಯನ್ನು ಕೂಗಿ ಹೇಳುತ್ತದೆ, ನನ್ನನ್ನು ಈ ಗರ್ಭ ಜೈಲಿಂದ ಮುಕ್ತ ಮಾಡಿ, ನಾನು ಪುನಃ ಪಾಪವನ್ನು ಮಾಡುವುದಿಲ್ಲ ಎಂದು. ಮಗು ಗರ್ಭದಿಂದ ಹೊರಗಡೆ ಬಂದ ತಕ್ಷಣ ಗರ್ಭದಲ್ಲಿ ಹೇಳಿರುವಂತಹ ಮಾತನ್ನು ಗರ್ಭದಲ್ಲೇ ಬಿಟ್ಟು ಬಿಡುತ್ತದೆ. ಪುನಃ ಸ್ವಲ್ಪ ದೊಡ್ಡವರಾದ ತಕ್ಷಣ ಅವರು ಪಾಪವನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ, ಕಾಮವಿಕಾರಕ್ಕೆ ವಶ ಆಗುತ್ತಾರೆ. ಸತ್ಯಯುಗದಲ್ಲಿ ಗರ್ಭ ಮಹಲ್ನಲ್ಲಿ ಆತ್ಮರು ನಿವಾಸವನ್ನು ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ಕೊನೆಗೂ ಆ ದಿನ ಇಂದು ಬಂತು. ಯಾವ ದಿನ ಬಂತು? ಪುರುಷೋತ್ತಮ ಸಂಗಮ ಯುಗದ ದಿನ ಬಂತು. ಈ ಪುರುಷೋತ್ತಮ ಸಂಗಮ ಯುಗದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ನಾವೀಗ ಪುರುಷೋತ್ತಮರಾಗುತ್ತೇವೆ ಅನ್ನುವುದು ಮಕ್ಕಳಾದ ನಿಮಗೆ ಅನುಭವ ಆಗುತ್ತಿದೆ. ಉತ್ತಮರಿಗಿಂತ ಉತ್ತಮ ಪುರುಷರು ನಾವೇ ಆಗಿದ್ದೆವು. ಸರ್ವಶ್ರೇಷ್ಠ ಧರ್ಮ ನಮ್ಮ ಧರ್ಮ ಆಗಿತ್ತು. ನಮ್ಮ ಕರ್ಮ ಕೂಡ ಸರ್ವಶ್ರೇಷ್ಠ ಆಗಿತ್ತು. ರಾವಣ ರಾಜ್ಯದಲ್ಲಿ ಧರ್ಮ ಮತ್ತು ಕರ್ಮ ಎರಡೂ ಶ್ರೇಷ್ಠ ಆಗಿರುವುದಿಲ್ಲ. ಕೊನೆಗೂ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಬರುವಂತಹ ದಿನ ಬಂದೇ ಬಿಟ್ಟಿತು. ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ಅಂದ ಮೇಲೆ ಇಂತಹ ತಂದೆಯ ಶ್ರೀಮತದಂತೆ ನಾವು ನಡೆಯಬೇಕು. ಈಗ ಇದು ಕಲಿಯುಗದ ಅಂತಿಮ ಸಮಯ ಆಗಿದೆ. ಅಂದ ಮೇಲೆ ಸ್ವಲ್ಪ ಸಮಯ ಅಂತೂ ಬೇಕು ತಾನೆ. ಪಾವನರಾಗುವುದಕ್ಕೋಸ್ಕರ ಸ್ವಲ್ಪ ಸಮಯ ಅಂತೂ ಬೇಕು ತಾನೆ. ಅರವತ್ತು ವರ್ಷದ ನಂತರ ಎಲ್ಲರಿಗೂ ವಾನಪ್ರಸ್ಥಿಗಳು ಎಂದು ಕರೆಯಲಾಗುತ್ತದೆ. ಅರವತ್ತು ವರ್ಷ ಆಯಿತು ಅಂದರೆ ಕೈಗೆ ಕೋಲು ಬಂತು ಎಂದು ಹೇಳುತ್ತಾರೆ. ಈಗ ಈ ಕಲಿಯುಗದಲ್ಲಿ ನೋಡಿ, ಎಂಬತ್ತು ವರ್ಷದವರೂ ಕೂಡ ವಿಕಾರವನ್ನು ತ್ಯಾಗ ಮಾಡುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮ ತಂದೆಯ ವಾನಪ್ರಸ್ಥ ಸ್ಥಿತಿಯ ಸಮಯದಲ್ಲಿ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಈ ಬ್ರಹ್ಮ ತಂದೆಗೆ ಈ ಜ್ಞಾನವನ್ನು ತಿಳಿಸುತ್ತೇನೆ. ಆತ್ಮವೇ ಪವಿತ್ರ ಆಗಿ ಈ ಜಗತ್ತಿನಿಂದ ಪಾರಾಗುತ್ತದೆ. ಆತ್ಮವೇ ಹಾರುತ್ತದೆ. ಈಗ ಹಾರುವಂತಹ ಆತ್ಮದ ರೆಕ್ಕೆ ಕಟ್ಟಾಗಿ ಬಿಟ್ಟಿದೆ. ಆದ್ದರಿಂದ ಆತ್ಮಕ್ಕೆ ಮೇಲೆ ಹಾರಲು ಸಾಧ್ಯ ಆಗುತ್ತಿಲ್ಲ. ರಾವಣ ಆತ್ಮದ ರೆಕ್ಕೆಯನ್ನು ಕಟ್ ಮಾಡಿ ಬಿಟ್ಟಿದ್ದಾನೆ. ಆತ್ಮ ಪತಿತ ಆಗಿದೆ.
ಈಗ ಒಬ್ಬರೂ ಕೂಡ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಮೊದಲು ಸರ್ವಶ್ರೇಷ್ಠ ತಂದೆ ವಾಪಸ್ ಮನೆಗೆ ಹೋಗಬೇಕು. ಶಿವ ತಂದೆಯ ಮೆರವಣಿಗೆ ಎಂದು ಕರೆಯಲಾಗುತ್ತದೆ. ಶಂಕರನ ಮೆರವಣಿಗೆ ಇರುವುದಿಲ್ಲ. ಪರಮಾತ್ಮ ತಂದೆಯ ಹಿಂದೆ ಎಲ್ಲಾ ಮಕ್ಕಳು ವಾಪಸ್ ಮನೆಗೆ ಹೋಗುತ್ತಾರೆ. ಎಲ್ಲರನ್ನೂ ಕರೆದುಕೊಂಡು ಹೋಗುವುದಕ್ಕೋಸ್ಕರ ತಂದೆ ಬಂದಿದ್ದಾರೆ. ಶರೀರ ಸಹಿತವಾಗಿ ತಂದೆ ಯಾರನ್ನೂ ಕರೆದುಕೊಂಡು ಹೋಗುವುದಿಲ್ಲ. ಎಲ್ಲಾ ಆತ್ಮರು ಪತಿತರಾಗಿದ್ದಾರೆ. ಎಲ್ಲಿಯವರೆಗೂ ಪವಿತ್ರರಾಗುವುದಿಲ್ಲವೋ ಅಲ್ಲಿಯವರೆಗೂ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಮೊದಲು ಪವಿತ್ರತೆ ಇತ್ತು, ಆಗ ಶಾಂತಿ ಮತ್ತು ಸಂಪತ್ತು ಇತ್ತು. ಕೇವಲ ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾದ ನೀವು ಮಾತ್ರ ಸತ್ಯಯುಗದಲ್ಲಿ ಇದ್ದೀರಿ. ಈಗ ಉಳಿದ ಎಲ್ಲಾ ಧರ್ಮದವರೂ ಜಗತ್ತಿನಲ್ಲಿ ಇದ್ದಾರೆ. ಆದರೆ ದೈವಿ ಧರ್ಮ ಈಗ ಇಲ್ಲ. ಇದಕ್ಕೆ ಕಲ್ಪವೃಕ್ಷ ಎಂದು ಕರೆಯಲಾಗುತ್ತದೆ. ಆಲದ ಮರಕ್ಕೆ ಈ ಕಲ್ಪವೃಕ್ಷವನ್ನು ಹೋಲಿಕೆ ಮಾಡಲಾಗುತ್ತದೆ. ಹೇಗೆ ಆಲದ ಮರಕ್ಕೆ ಬೇರಿರುವುದಿಲ್ಲ, ಇನ್ನು ಸಂಪೂರ್ಣ ವೃಕ್ಷ ನಿಂತಿರುತ್ತದೆ. ಅದೇ ರೀತಿ ಈಗ ಈ ಸಂಪೂರ್ಣ ವೃಕ್ಷ ನಿಂತಿದೆ. ಆದರೆ ದೇವಿ ದೇವತಾ ಧರ್ಮದ ಫೌಂಡೇಶನ್ ಇಲ್ಲ. ದೇವಿ ದೇವತಾ ಧರ್ಮದ ಫೌಂಡೇಶನ್ ಇಲ್ಲ, ಆದರೆ ಸಂಪೂರ್ಣ ವೃಕ್ಷ ನಿಂತಿದೆ. ಮೊದಲು ಒಂದು ಸಮಯದಲ್ಲಿ ಅವಶ್ಯವಾಗಿ ದೇವಿ ದೇವತಾ ಧರ್ಮ ಇತ್ತು. ಈಗ ಆ ದೇವತಾ ಧರ್ಮ ಪ್ರಾಯಲೋಪ ಆಗಿದೆ. ಅಂದ ಮೇಲೆ ಪುನಃ ದೇವತಾ ಧರ್ಮ ಸ್ಥಾಪನೆ ಆಗಲೇಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಒಂದು ಧರ್ಮವನ್ನು ಸ್ಥಾಪನೆ ಮಾಡಲು ನಾನು ಪುನಃ ಬರುತ್ತೇನೆ. ಇನ್ನು ಉಳಿದ ಎಲ್ಲಾ ಧರ್ಮಗಳ ವಿನಾಶ ಆಗುತ್ತದೆ. ಇಲ್ಲದಿದ್ದರೆ ಈ ಸೃಷ್ಟಿಚಕ್ರ ಹೇಗೆ ತಿರುಗಲು ಸಾಧ್ಯ? ಪ್ರಪಂಚದ ಇತಿಹಾಸ ಮತ್ತು ಭೂಗೋಳ ಪುನರಾವರ್ತನೆ ಆಗುತ್ತದೆ ಎಂದು ಹೇಳಲಾಗುತ್ತದೆ. ಈಗ ಈ ಜಗತ್ತು ಹಳೆಯ ಜಗತ್ತಾಗಿದೆ. ನಂತರ ಪುನಃ ಹೊಸ ಜಗತ್ತು ಬರುತ್ತದೆ. ಈ ಹಳೆಯ ಜಗತ್ತು ಪರಿವರ್ತನೆಯಾಗಿ ಹೊಸ ಜಗತ್ತು ಸ್ಥಾಪನೆ ಆಗಲೇಬೇಕು. ಹೊಸ ಭಾರತ ಪುನಃ ಹಳೆಯ ಭಾರತ ಆಗುತ್ತದೆ. ಯಮುನಾ ನದಿಯ ದಡದಲ್ಲಿ ಸ್ವರ್ಗ ಇತ್ತು ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮಚಿತೆಯ ಮೇಲೆ ಕುಳಿತು ನೀವೆಲ್ಲರೂ ಸ್ಮಶಾನದ ನಿವಾಸಿಗಳಾಗಿದ್ದೀರಾ. ಪುನಃ ನಾನು ನಿಮ್ಮನ್ನು ಸ್ವರ್ಗದ ನಿವಾಸಿಯನ್ನಾಗಿ ಮಾಡುತ್ತೇನೆ. ಶ್ರೀಕೃಷ್ಣನಿಗೆ ಶ್ಯಾಮಸುಂದರ ಎಂದು ಕರೆಯುತ್ತಾರೆ. ಏಕೆ ಕೃಷ್ಣನಿಗೆ ಏಕೆ ಶ್ಯಾಮಸುಂದರ ಎಂದು ಕರೆಯಲಾಗುತ್ತದೆ ಅನ್ನುವ ವಿಚಾರ ಯಾರ ಬುದ್ಧಿಯಲ್ಲೂ ಇಲ್ಲ. ಹೆಸರಂತೂ ಚೆನ್ನಾಗಿದೆ ತಾನೆ. ರಾಧಾ ಮತ್ತು ಕೃಷ್ಣ ಹೊಸ ಜಗತ್ತಿನ ರಾಜಕುಮಾರ ರಾಜಕುಮಾರಿಯಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮಚಿತೆಯ ಮೇಲೆ ಕುಳಿತುಕೊಳ್ಳುವ ಕಾರಣ ಕಬ್ಬಿಣದ ಯುಗಕ್ಕೆ ಬರುತ್ತಾರೆ.
ಗಾಯನ ಕೂಡ ಇದೆ, ಸಾಗರನ ಮಕ್ಕಳು ಕಾಮಚಿತೆಯ ಮೇಲೆ ಕುಳಿತು ಸುಟ್ಟು ಹೋದರು ಎಂದು. ಈಗ ಪರಮಾತ್ಮ ತಂದೆ ಎಲ್ಲರ ಮೇಲೂ ಜ್ಞಾನದ ಮಳೆಯನ್ನು ಸುರಿಸುತ್ತಾರೆ. ನಂತರ ಎಲ್ಲಾ ಆತ್ಮರು ಚಿನ್ನದ ಯುಗಕ್ಕೆ ಹೋಗುತ್ತಾರೆ. ಈಗ ಇದು ಸಂಗಮ ಯುಗ ಆಗಿದೆ. ನಿಮಗೆ ಪರಮಾತ್ಮ ತಂದೆಯ ಮೂಲಕ ಈಗ ಅವಿನಾಶಿ ಜ್ಞಾನರತ್ನದ ದಾನ ಪ್ರಾಪ್ತಿಯಾಗುತ್ತಿದೆ. ಈ ದಾನದ ಮೂಲಕ ನೀವು ಶ್ರೀಮಂತರಾಗುತ್ತೀರಾ. ಈ ಒಂದೊಂದು ಜ್ಞಾನರತ್ನ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತದ್ದಾಗಿದೆ. ಜಗತ್ತಿನ ಜನ ಪುನಃ ತಿಳಿದುಕೊಂಡಿದ್ದಾರೆ, ಶಾಸ್ತ್ರದ ಒಂದೊಂದು ಮಹಾವಾಕ್ಯ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುತ್ತದೆ ಎಂದು. ಈಗ ಮಕ್ಕಳಾದ ನೀವು ಈ ಶಿಕ್ಷಣದ ಮೂಲಕ ಪದಂಪತಿಗಳಾಗುತ್ತೀರಾ. ಶಿಕ್ಷಣವೇ ಸಂಪಾದನೆಗೆ ಆಧಾರ ಆಗಿದೆ. ಈ ಜ್ಞಾನರತ್ನವನ್ನು ನೀವೀಗ ಧಾರಣೆ ಮಾಡಿಕೊಳ್ಳುತ್ತೀರಾ. ಜ್ಞಾನದಿಂದ ನಿಮ್ಮ ಜೋಳಿಗೆಯನ್ನು ತುಂಬಿಕೊಳ್ಳುತ್ತೀರಾ. ಜಗತ್ತಿನ ಜನ ಪುನಃ ಶಂಕರನಿಗೆ ಹೇಳುತ್ತಾರೆ, ಹೇ ಬಂಬಂ ಮಹಾದೇವ, ನಮ್ಮ ಜೋಳಿಗೆಯನ್ನು ತುಂಬಿ ಎಂದು. ಶಂಕರನಿಗೆ ಎಷ್ಟೊಂದು ನಿಂದನೆಯನ್ನು ಮಾಡುತ್ತಾರೆ, ಶಂಕರನ ಮೇಲೆ ಎಷ್ಟೊಂದು ಕಳಂಕವನ್ನು ಹೊರಿಸುತ್ತಾರೆ. ಬ್ರಹ್ಮ ಮತ್ತು ವಿಷ್ಣುವಿನ ಪಾತ್ರ ಈ ಸಮಯದಲ್ಲಿ ಇಲ್ಲಿ ನಡೆಯುತ್ತಿದೆ. ಈಗ ನಿಮಗೆ ಗೊತ್ತಿದೆ, ಎಂಬತ್ನಾಲ್ಕು ಜನ್ಮವನ್ನು ವಿಷ್ಣು ಪಡೆದುಕೊಳ್ಳುತ್ತಾರೆ ಎಂದು ಹೇಳಲಾಗುತ್ತದೆ. ಅಂದರೆ ಲಕ್ಷ್ಮೀನಾರಾಯಣರು ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಬ್ರಹ್ಮನಿಗೂ ಕೂಡ ಎಂಬತ್ನಾಲ್ಕು ಜನ್ಮ ಎಂದು ನೀವು ಹೇಳುತ್ತೀರಾ. ಬ್ರಹ್ಮ ತಂದೆ ಕೂಡ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಎಂದು ನೀವು ಹೇಳುತ್ತೀರಾ. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ಯಾವುದು ಸರಿಯಾದ ಮಾತಾಗಿದೆ, ಯಾವುದು ತಪ್ಪು ಮಾತಾಗಿದೆ, ವಿಷ್ಣುವಿನ ಪಾತ್ರ ಏನಾಗಿದೆ, ಬ್ರಹ್ಮನ ಪಾತ್ರ ಏನಾಗಿದೆ ಅನ್ನುವುದನ್ನು ತಂದೆ ತಿಳಿಸುತ್ತಾರೆ. ನೀವೇ ದೇವತೆಗಳಾಗಿದ್ದೀರಿ. ಈ ನಾಟಕ ಚಕ್ರದಲ್ಲಿ ಬಂದು ಬ್ರಾಹ್ಮಣರಾಗಿದ್ದೀರಾ. ನಂತರ ಪುನಃ ಈಗ ನೀವೇ ದೇವತೆಗಳಾಗುತ್ತೀರಾ. ಈ ಸಂಪೂರ್ಣ ಪಾತ್ರ ಇಲ್ಲೇ ನಡೆಯುತ್ತದೆ. ವೈಕುಂಠದ ಆಟವನ್ನು ನೀವು ಹೋಗಿ ನೋಡಿ ಬರುತ್ತೀರಾ. ಸಾಕ್ಷಾತ್ಕಾರದಲ್ಲಿ ವೈಕುಂಠಕ್ಕೆ ಹೋಗಿ ಅಲ್ಲಿಯ ಆಟ ಪಾಠವನ್ನು ನೀವು ನೋಡಿ ಬರುತ್ತೀರಾ. ಈಗ ಇಲ್ಲಂತೂ ವೈಕುಂಠ ಇಲ್ಲ. ಮೀರಾ ಕೃಷ್ಣನ ಜೊತೆಗೆ ಸಾಕ್ಷಾತ್ಕಾರದಲ್ಲಿ ನೃತ್ಯವನ್ನು ಮಾಡುತ್ತಿದ್ದರು. ಆದರೆ ಅದೆಲ್ಲ ಸಾಕ್ಷಾತ್ಕಾರ ಆಗಿದೆ ಎಂದು ಹೇಳಲಾಗುತ್ತದೆ. ಆದರೂ ಮೀರಾಳಿಗೆ ಎಷ್ಟೊಂದು ಗೌರವ ಇದೆ. ಮೀರಾಳಿಗೆ ಸಾಕ್ಷಾತ್ಕಾರ ಆಯಿತು. ಸಾಕ್ಷಾತ್ಕಾರದಲ್ಲಿ ಕೃಷ್ಣನ ಜೊತೆಗೆ ಮೀರಾ ನೃತ್ಯವನ್ನು ಮಾಡಿದರು. ಅದರಿಂದ ಏನು ಲಾಭ ಆಯಿತು? ಮೀರಾ ಸ್ವರ್ಗಕ್ಕಂತೂ ಹೋಗಲಿಲ್ಲ. ಗತಿ ಮತ್ತು ಸದ್ಗತಿ ಕೇವಲ ಸಂಗಮ ಯುಗದಲ್ಲಿ ಮಾತ್ರ ಸಿಗಲು ಸಾಧ್ಯ. ಈ ಪುರುಷೋತ್ತಮ ಸಂಗಮ ಯುಗದ ಬಗ್ಗೆ ನಿಮಗೆ ಗೊತ್ತಿದೆ.
ಬಾಬಾರವರ ಮೂಲಕ ನಾವೀಗ ಮನುಷ್ಯರಿಂದ ದೇವತೆ ಆಗುತ್ತಿದ್ದೇವೆ. ವಿರಾಟ ರೂಪದ ಜ್ಞಾನ ಕೂಡ ಬೇಕು ತಾನೆ. ವಿರಾಟ ರೂಪದ ಚಿತ್ರವನ್ನು ಇಡಲಾಗಿದೆ. ವಿರಾಟ ರೂಪದ ಚಿತ್ರವನ್ನು ನೋಡಿದರೂ ಕೂಡ ಮನುಷ್ಯರು ಯಾವ ಜ್ಞಾನದ ಮಾತನ್ನೂ ತಿಳಿದುಕೊಂಡಿಲ್ಲ. ಅಕಾಸುರ, ಬಕಾಸುರ ಅನ್ನುವ ಎಲ್ಲಾ ಹೆಸರು ಸಂಗಮಯುಗದ ಹೆಸರಾಗಿದೆ. ಭಸ್ಮಾಸುರ ಅನ್ನುವ ಹೆಸರೂ ಕೂಡ ಇದೆ. ಕಾಮಚಿತೆಯ ಮೇಲೆ ಕುಳಿತು ಎಲ್ಲರೂ ಭಸ್ಮೀಭೂತ ಆಗಿದ್ದಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಎಲ್ಲರನ್ನೂ ಪುನಃ ಜ್ಞಾನಚಿತೆಯ ಮೇಲೆ ಕೂರಿಸಿ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಎಲ್ಲಾ ಆತ್ಮರು ಪರಸ್ಪರ ಸೋದರ ಸೋದರರಾಗಿದ್ದಾರೆ. ಹಿಂದೂಗಳು ಚೀನಿಗಳು ಸೋದರ ಸೋದರರಾಗಿದ್ದಾರೆ ಎಂದು ಹೇಳುತ್ತಾರೆ. ಹಿಂದೂಗಳು ಮುಸಲ್ಮಾನರು ಸೋದರ ಸೋದರರಾಗಿದ್ದಾರೆ ಎಂದು ಹೇಳುತ್ತಾರೆ. ಈಗ ಸೋದರ ಸೋದರರು ಪರಸ್ಪರ ಜಗಳವನ್ನು ಮಾಡುತ್ತಿರುತ್ತಾರೆ. ಆತ್ಮವೇ ಕರ್ಮವನ್ನು ಮಾಡುತ್ತದೆ ತಾನೆ. ಶರೀರದ ಮೂಲಕ ಆತ್ಮ ಜಗಳವನ್ನು ಮಾಡುತ್ತದೆ. ಪಾಪ ಕೂಡ ಆತ್ಮಕ್ಕೆ ತಾಕುತ್ತದೆ. ಆತ್ಮವೇ ಪಾಪಾತ್ಮ ಆಗುತ್ತದೆ. ಆದ್ದರಿಂದ ಪಾಪಾತ್ಮ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಎಷ್ಟೊಂದು ಪ್ರೀತಿಯಿಂದ ಈ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಶಿವ ತಂದೆ ಮತ್ತು ಬ್ರಹ್ಮ ತಂದೆ ಇಬ್ಬರಿಗೂ ಕೂಡ ಮಕ್ಕಳೇ ಮಕ್ಕಳೇ ಎಂದು ಕರೆಯಲು ಅಧಿಕಾರ ಇದೆ. ಶಿವ ತಂದೆ ಬ್ರಹ್ಮ ತಂದೆಯ ತನುವಿನ ಮೂಲಕ ಹೇ ಮಕ್ಕಳೇ ಎಂದು ಹೇಳುತ್ತಾರೆ ಅನ್ನುವುದು ನಿಮಗೆ ಗೊತ್ತಿದೆ. ಆತ್ಮರಾದ ನಾವು ಈ ಜಗತ್ತಿಗೆ ಬಂದು ಪಾತ್ರವನ್ನು ಅಭಿನಯ ಮಾಡುತ್ತೇವೆ ಅನ್ನುವುದು ನಿಮಗೆ ಗೊತ್ತಿದೆ. ಪುನಃ ಅಂತ್ಯದಲ್ಲಿ ಪರಮಾತ್ಮ ತಂದೆ ಬಂದು ನಮ್ಮೆಲ್ಲರನ್ನೂ ಪವಿತ್ರರನ್ನಾಗಿ ಮಾಡಿ ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆ ಬಂದು ಜ್ಞಾನವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಈ ಸಾಕಾರ ಜಗತ್ತಿಗೆ ಬರುತ್ತಾರೆ. ಶಿವ ಜಯಂತಿಯನ್ನು ಕೂಡ ಭಾರತದಲ್ಲೇ ಆಚರಣೆ ಮಾಡಲಾಗುತ್ತದೆ. ಶಿವ ಜಯಂತಿಯ ನಂತರ ಪುನಃ ಕೃಷ್ಣ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ. ಶ್ರೀಕೃಷ್ಣ ನಂತರ ನಾರಾಯಣ ಆಗುತ್ತಾರೆ. ನಂತರ ಪುನಃ ನಾಟಕ ಚಕ್ರದಲ್ಲಿ ಬಂದು ಅಂತ್ಯದಲ್ಲಿ ಪತಿತ ಆಗುತ್ತಾರೆ, ಅಂದರೆ ಕಪ್ಪಾಗುತ್ತಾರೆ. ಪರಮಾತ್ಮ ತಂದೆ ಬಂದು ಪುನಃ ಸುಂದರರನ್ನಾಗಿ ಮಾಡುತ್ತಾರೆ. ಬ್ರಾಹ್ಮಣರಾದ ನೀವೇ ನಂತರ ದೇವತೆಗಳಾಗುತ್ತೀರಾ. ನೀವೇ ಏಣಿಯನ್ನು ಇಳಿಯುತ್ತಾ ಬರುತ್ತೀರಾ. ಈ ಎಂಬತ್ನಾಲ್ಕು ಜನ್ಮದ ಲೆಕ್ಕ ಬೇರೆ ಯಾರ ಬುದ್ಧಿಯಲ್ಲೂ ಇರಲು ಸಾಧ್ಯ ಇಲ್ಲ. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಗೀತೆಯನ್ನು ಕೂಡ ಕೇಳಿದಿರಿ ತಾನೆ? ಕೊನೆಗೂ ಭಕ್ತರ ಕೂಗನ್ನು ಕೇಳಲಾಗುತ್ತದೆ. ಹೇ ಭಗವಂತ, ಬಂದು ನಮಗೆ ಭಕ್ತಿಯ ಫಲವನ್ನು ನೀಡಿ ಎಂದು ಎಲ್ಲರೂ ತಂದೆಯನ್ನು ಕರೆಯುತ್ತಾರೆ.
ಭಕ್ತರು ಫಲವನ್ನು ನೀಡಲು ಸಾಧ್ಯ ಇಲ್ಲ. ಫಲವನ್ನು ಭಗವಂತ ತಂದೆ ನೀಡುತ್ತಾರೆ. ಭಕ್ತರನ್ನು ದೇವತೆಯನ್ನಾಗಿ ಮಾಡುತ್ತಾರೆ. ನೀವು ಬಹಳಷ್ಟು ಹಳೆಯ ಭಕ್ತರಾಗಿದ್ದೀರಾ. ನೀವೇ ಬಹಳಷ್ಟು ಭಕ್ತಿಯನ್ನು ಮಾಡಿದ್ದೀರಾ. ಮೊಟ್ಟ ಮೊದಲು ನೀವು ಶಿವನ ಭಕ್ತಿಯನ್ನು ಮಾಡಿದ್ದೀರಾ. ಯಾರು ಈ ಎಲ್ಲಾ ಜ್ಞಾನದ ಮಾತನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೋ ಅಂತವರನ್ನು ನೋಡಿ ನೀವು ಅನುಭವ ಮಾಡುತ್ತೀರಾ, ಇವರು ನಮ್ಮ ಕುಲದ ಆತ್ಮರಾಗಿದ್ದಾರೆ. ಕೆಲವರ ಬುದ್ಧಿಯಲ್ಲಿ ಈ ಜ್ಞಾನದ ಮಾತು ಧಾರಣೆ ಆಗುವುದಿಲ್ಲ. ಅಂತವರನ್ನು ನೋಡಿ ನೀವು ತಿಳಿದುಕೊಳ್ಳುತ್ತೀರಾ, ಇವರು ಬಹಳಷ್ಟು ಭಕ್ತಿಯನ್ನು ಮಾಡಿಲ್ಲ, ಇವರು ಲೇಟಾಗಿ ಈ ಸೃಷ್ಟಿಗೆ ಬಂದಿದ್ದಾರೆ, ಇವರು ಸತ್ಯುಗದ ಆದಿಯಲ್ಲಿ ಬರುವುದಿಲ್ಲ. ಈ ರೀತಿ ಲೆಕ್ಕ ಅಂತೂ ಇದೆ ತಾನೆ. ಯಾರು ಬಹಳಷ್ಟು ಭಕ್ತಿಯನ್ನು ಮಾಡಿದ್ದಾರೋ ಅವರಿಗೆ ಬಹಳಷ್ಟು ಫಲ ಪ್ರಾಪ್ತಿಯಾಗುತ್ತದೆ. ಸ್ವಲ್ಪ ಭಕ್ತಿಯನ್ನು ಮಾಡಿದ್ದರೆ ಸ್ವಲ್ಪ ಫಲ ಪ್ರಾಪ್ತಿಯಾಗುತ್ತದೆ. ಸ್ವರ್ಗದ ಸುಖವನ್ನು ಸ್ವಲ್ಪ ಭಕ್ತಿಯನ್ನು ಮಾಡಿರುವವರು ಅನುಭವ ಮಾಡಲು ಸಾಧ್ಯ ಇಲ್ಲ. ಏಕೆಂದರೆ ಆದಿಯಿಂದ ಶಿವನ ಭಕ್ತಿಯನ್ನು ಬಹಳ ಕಡಿಮೆ ಜನ ಮಾಡಿದ್ದಾರೆ. ನಿಮ್ಮ ಬುದ್ಧಿ ಈಗ ಸಂಪೂರ್ಣ ಕಾರ್ಯವನ್ನು ಮಾಡುತ್ತಿದೆ. ಈಗ ನೀವು ಬುದ್ಧಿಯ ಮೂಲಕ ಕಾರ್ಯವನ್ನು ಮಾಡುತ್ತೀರಾ. ಪರಮಾತ್ಮ ತಂದೆ ಭಿನ್ನ ಭಿನ್ನ ಪ್ರಕಾರದ ಯುಕ್ತಿಯನ್ನು ಮಕ್ಕಳಿಗೆ ಬಹಳಷ್ಟು ತಿಳಿಸುತ್ತಿರುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಒಂದೊಂದು ಅವಿನಾಶಿ ಜ್ಞಾನರತ್ನ ಪದುಮಕ್ಕೆ ಸಮಾನ ಆಗಿದೆ. ಆ ಅವಿನಾಶಿ ಜ್ಞಾನರತ್ನದಿಂದ ನಿಮ್ಮ ಜೋಳಿಗೆಯನ್ನು ತುಂಬಿಕೊಂಡು ಜ್ಞಾನವನ್ನು ಮೊದಲು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡು ನಂತರ ಜ್ಞಾನವನ್ನು ದಾನವಾಗಿ ನೀಡಬೇಕು. ಸೆಕೆಂಡ್ ಪಾಯಿಂಟ್, ಶ್ರೀ ಶ್ರೀ ತಂದೆಯ ಶ್ರೇಷ್ಠ ಮತದಂತೆ ಸಂಪೂರ್ಣ ನಡೆದುಕೊಳ್ಳಬೇಕು. ಸರ್ವಶ್ರೇಷ್ಠ ತಂದೆಯ ಶ್ರೇಷ್ಠ ಮತದಂತೆ ಸಂಪೂರ್ಣ ನಡೆಯಬೇಕು. ಆತ್ಮವನ್ನು ಸತೋ ಪ್ರದಾನ ಮಾಡಿಕೊಳ್ಳಲು ಆತ್ಮ ಅಭಿಮಾನಿಯಾಗುವಂತಹ ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ. ಸರ್ವರ ಬಗ್ಗೆ ಶುಭ ಭಾವ ಮತ್ತು ಶ್ರೇಷ್ಠ ಭಾವನೆಯನ್ನು ಧಾರಣೆ ಮಾಡಿಕೊಳ್ಳುವಂತಹ ಹಂಸದ ಸಮಾನ ಬುದ್ಧಿ ಉಳ್ಳಂತಹ ಪವಿತ್ರ ಹಂಸಗಳಾಗಿ. ಹಂಸದ ಸಮಾನ ಬುದ್ಧಿ ಅಂದರೆ ಸದಾ ಪ್ರತಿಯೊಂದು ಆತ್ಮದ ಬಗ್ಗೆ ಶ್ರೇಷ್ಠ ವಿಚಾರವನ್ನು ಮಾಡುವಂತವರು ಮತ್ತು ಶುಭ ವಿಚಾರವನ್ನು ಮಾಡುವಂತವರು. ಹಂಸದ ಸಮಾನ ಬುದ್ಧಿ ಅಂದರೆ ಮೊದಲು ಪ್ರತಿಯೊಂದು ಆತ್ಮದ ಭಾವನೆಯನ್ನು ಪರೀಕ್ಷೆ ಮಾಡಿ ನಂತರ ಅವರಲ್ಲಿರುವ ಗುಣವನ್ನು ಧಾರಣೆ ಮಾಡಿಕೊಳ್ಳುವಂತವರು. ಎಂದೂ ಕೂಡ ಬುದ್ಧಿಯ ಮೂಲಕ ಯಾವುದೇ ಆತ್ಮದ ಬಗ್ಗೆ ಅಶುಭ ಭಾವನೆ ಅಥವಾ ಸಾಧಾರಣ ಭಾವನೆಯನ್ನು ಧಾರಣೆ ಮಾಡಿಕೊಳ್ಳಬೇಡಿ. ಸದಾ ಶುಭ ಭಾವನೆ ಮತ್ತು ಶುದ್ಧ ಭಾವನೆಯನ್ನು ಧಾರಣೆ ಮಾಡಿಕೊಳ್ಳುವಂತವರೇ ಪವಿತ್ರ ಹಂಸಗಳಾಗಿದ್ದಾರೆ.
ಪವಿತ್ರ ಹಂಸಗಳು ಆತ್ಮರ ಅಕಲ್ಯಾಣದ ಮಾತನ್ನು ಕೇಳಿದರೂ ಕೂಡ, ಪವಿತ್ರ ಹಂಸಗಳು ಯಾವುದಾದರೂ ಆತ್ಮದ ಬಗ್ಗೆ ಅಕಲ್ಯಾಣದ ಮಾತನ್ನು ಕೇಳಿದರು, ಅಕಲ್ಯಾಣದ ಮಾತನ್ನು ನೋಡಿದರೂ ಕೂಡ ಅಕಲ್ಯಾಣವನ್ನು ಕಲ್ಯಾಣದ ವೃತ್ತಿಯಲ್ಲಿ ಪರಿವರ್ತನೆ ಮಾಡುತ್ತಾರೆ. ಹಂಸದ ಸಮಾನ ಬುದ್ಧಿ ಉಳ್ಳಂತವರಿಗೆ ಪ್ರತಿಯೊಂದು ಆತ್ಮದ ಬಗ್ಗೆ ಸದಾ ಶ್ರೇಷ್ಠ ದೃಷ್ಟಿ ಇರುತ್ತದೆ, ಶುದ್ಧ ದೃಷ್ಟಿ ಇರುತ್ತದೆ, ಸ್ನೇಹದ ದೃಷ್ಟಿ ಇರುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಪ್ರೇಮದಿಂದ ಭರ್ಪೂರಾದಂತಹ ಎಂತಹ ಗಂಗೆ ಆಗಬೇಕು ಅಂದರೆ ಪ್ರೇಮದಿಂದ ಭರ್ಪೂರಾಗಿರುವ ಗಂಗೆಯಾದ ನಿಮ್ಮ ಮೂಲಕ ಪ್ರೀತಿಯ ಸಾಗರ ಆದಂತಹ ಪರಮಾತ್ಮ ತಂದೆ ಎಲ್ಲರಿಗೂ ಕಾಣಿಸಬೇಕು. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸಹಜ ಯೋಗಿ ಆಗಬೇಕು ಎಂದು ಬಯಸಿದರೆ ಪರಮಾತ್ಮನ ಪ್ರೀತಿಯ ಅನುಭವವನ್ನು ಮಾಡಿ. ಕೆಲವು ಭಕ್ತ ಆತ್ಮರು ಪ್ರಭು ಪ್ರೇಮದಲ್ಲಿ ತಲ್ಲೀನ ಆಗಬೇಕು ಎಂದು ಬಯಸುತ್ತಾರೆ ಮತ್ತು ಕೆಲವರು ಪುನಃ ಜ್ಯೋತಿಯಲ್ಲಿ ಹೋಗಿ ಸಮಾವೇಶ ಆಗಬೇಕು ಎಂದು ಬಯಸುತ್ತಾರೆ. ಇಂತಹ ಆತ್ಮರಿಗೆ ಸೆಕೆಂಡ್ನಲ್ಲಿ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಿ, ತಂದೆಯ ಮಹಿಮೆಯನ್ನು ತಿಳಿಸಿ, ತಂದೆಯ ಪ್ರಾಪ್ತಿಯ ಬಗ್ಗೆ ತಿಳಿಸಿ, ತಂದೆಯ ಸಂಬಂಧದ ಲವಲೀನ ಸ್ಥಿತಿಯ ಅನುಭವವನ್ನು ಮಾಡಿಸಿ. ಯಾವಾಗ ತಂದೆಯ ಪ್ರೀತಿಯಲ್ಲಿ ತಲ್ಲೀನರಾಗುತ್ತಾರೋ ಆಗ ಸಹಜವಾಗಿ ಲೀನ ಆಗುವುದು ಅಂದರೆ ಏನು ಅನ್ನುವ ರಹಸ್ಯ ಅವರಿಗೆ ಅರ್ಥ ಆಗುತ್ತದೆ. ಒಳ್ಳೆಯದು. Omshanti.